ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ನಿನ್ನೆ ದಿನ ಜಮಖಂಡಿ ನಗರದಲ್ಲಿ ಬೆಳ್ಳಂಬೆಳಗ್ಗೆ ಏನು ಬಾರ್ಗಳು ಓಪನ್ ಆಗ್ತವೆ ಅಂತ ಹೇಳಿ ಸಂಘರ್ಷ ನ್ಯೂಸ್ ಕರ್ನಾಟಕ ಸುದ್ದಿ ಪ್ರಸಾರ ಮಾಡಿತ್ತು. ಈ ಸುದ್ದಿಯನ್ನ ತಿಳಿದ ತಕ್ಷಣ ಎಕ್ಸೈಸ್ನವರು ಇಂದು ಜಮಖಂಡಿ ನಗರದ ಹಲವು ಭಾಗಗಳಲ್ಲಿ ಎಲ್ಲ ಬಾರ್ಗಳ ಮೇಲೆ ನಿಗಾ ಇಟ್ಟು ರೇಡನ್ನ ಕೂಡ ಮಾಡಿದರು. ಆದರೆ ದುರಂತ ಏನೆಂದರೆ ಬಾರ್ನವರಿಗೆ ಯಾವುದೇ ರೀತಿಯ ಹೆದರಿಕೆ ಇಲ್ಲ, ಬೆದರಿಕೆ ಇಲ್ಲ. ಕಾರಣ ಏನಂದ್ರೆ ಎಕ್ಸೈಸ್ನವರು ಇದುವರೆಗೂ ಅವರಿಗೆ ಕೊಟ್ಟಿರ್ತಕ್ಕಂತ ಸಲಿಗೆನೆ ಅಂತಹದ್ದು. ಇಂದು ನಾವು ಜಮಖಂಡಿ ನಗರದ ಏನು ಥಿಯೇಟರ್ ಚೌಕ್ ಅಂತೀವಿ, ಅಶೋಕ್ ಸರ್ಕಲ್ ಅಂತೀವಿ, ಅದರಲ್ಲಿರ್ತಕ್ಕಂಥ ರಾಯಲ್ ಬಾರ್ನಲ್ಲಿ ಹೋದಾಗ ಒಳಗಡೆ ಜನಜಂಗುಳಿ ತುಂಬಿ ತುಳುಕಾಡ್ತಾ ಇತ್ತು. ಏನ್ರಪ್ಪ ಇದು ಅಂತ ಕೇಳಿದರೆ, ಇಲ್ಲ ಸರ್, ಈಗ ನಾವು ಬುಕ್ ಬರ್ಲಿಕ್ಕೆ ಬಂದಿದ್ದೀವಿ, ಬುಕ್ ಎಂಟ್ರಿ ಮಾಡ್ಲಿಕ್ಕೆ ಬಂದಿದ್ದೀವಿ, ಡೈರಿ ಎಂಟ್ರಿ ಮಾಡ್ಲಿಕ್ಕೆ ಬಂದಿದ್ದೀವಿ ಅಂತ ಸುಳ್ಳು ಬೇರೆ ಹೇಳಿದ್ರು. ನಾವು ಕೇಳ್ತೀವ, ಎಕ್ಸೈಸ್ ಇನ್ಸ್ಪೆಕ್ಟರ್ ಅವರಿಗೆ, ಸಬ್ ಇನ್ಸ್ಪೆಕ್ಟರ್ ಅವರಿಗೆ ಹೇಳಿಯೇ ಬಿಟ್ಟೆವು. ನೋಡಿ ಸರ್, ಇಲ್ಲೇ ಇದ್ದಾರೆ, ನಿಮ್ಮ ಕಣ್ಣು ಮುಂದೆನೆ ಕಾಣ್ತಾ ಇದೆ. ಈ ಎಲ್ಲ ಚಟುವಟಿಕೆಗೆ ಯಾರು ಕಾರಣ, ಯಾರು ಹೊಣೆಗಾರರು ಅಂತ ಹೇಳಿದಿವಿ. ರಾಯಲ್ ಬಾರ್ನಲ್ಲಿ ಕೆಲಸ ಮಾಡುತ್ತಿದ್ದ ಆ ವ್ಯಕ್ತಿಯನ್ನ ಬುಕ್ ಸಮೇತವಾಗಿ ಅವನ್ನ ಎಳೆದುಕೊಂಡು ಹೋಗಿದ್ದಾರೆ. ಆದರೆ ಕೇಸ್ ಮಾಡ್ತಾರೋ ಬಿಡ್ತಾರೋ ಅದು ಅವರಿಗೆ ಬಿಟ್ಟ ವಿಷಯ. ಇದರ ಬಗ್ಗೆ ಕೂಡ ಸಂಘರ್ಷ ನ್ಯೂಸ್ ಮುಂದಿನ ದಿನಗಳಲ್ಲಿ ಧ್ವನಿ ಎತ್ತದೆ. ಪಾಪ ಕುಡುಕರ ಗತಿ ಅದೋ ಗತಿಯಾಗಿತ್ತು. ದಾರು ಸಿಗಲಾರದ ಕಾರಣ, ಮದ್ಯ ಸಿಗಲಾರದ ಕಾರಣ ಅಲ್ಲಲ್ಲಿಗೆ ಕಟ್ಟಿಗಳ ಮೇಲೆ, ಪಾನ್ ಶಾಪ್ಗಳ ಮುಂದೆ ಬಕಪಕ್ಷಿಯಂತೆ ಕಾಯ್ತಾ ಇದ್ರು ಕುಡುಕ ಸಾಮ್ರಾಜ್ಯದ ದೊರೆಗಳು. ಏನ್ರಪ್ಪ ನಿಮ್ಮ ವ್ಯವಸ್ಥೆ ಅಂತ ಕೇಳಿದ್ರೆ, ಇಲ್ರಿ ಸಾಹೇಬ್ರ, ಇನ್ನೂ ಚಾಲು ಆಗಿಲ್ರಿ, ಕೈಕಾಲ್ ನಡುಗ್ತಾ ಇದ್ದಾವ್ರಿ, ಯಾವಾಗ ಚಾಲು ಆಕ್ಕೈತ್ರಿ ಅಂತ ಕೇಳ್ತಾ ಇದ್ರು. ಇವರ ಈ ಮನಸ್ಥಿತಿಗೆ, ಈ ಮಾನಸಿಕತೆಗೆ ಯಾರು ಹೊಣೆ? ಕುಡಿಯಲಾರದೆ ಇವರ ಕೈಕಾಲುಗಳು ಆಡೋದಿಲ್ಲ, ಮೈಂಡ್ ನಲ್ಲಿ ಲಾಕ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ದಾರು ಅನ್ನೋದು, ಸೆರೆ ಅನ್ನೋದು ಇವರ ರಕ್ತ ಕಣಕಣದಲ್ಲೂ ಹೋಗಿಬಿಟ್ಟಿದೆ. ಇಂತಹದ್ರಲ್ಲಿ ಇವರ ಹೆಂಡ್ರು, ಮಕ್ಕಳು, ತಾಯಿ, ತಂದೆ, ಅಣ್ಣತಮ್ಮರು ಏನ್ ಮಾಡ್ಬೇಕು ನೀವೇ ಹೇಳಿ. ಯಾವ ಸರ್ಕಾರ ಜನರನ್ನ ಕಾಪಾಡಬೇಕಾಗಿತ್ತು, ಅವರ ಜೀವನವನ್ನ ಕಾಪಾಡಬೇಕಾಗಿತ್ತು, ಬಹುಶಃ ಅದೇ ಸರ್ಕಾರಗಳು ಸೆರೆ ಹೆಸರಿನ ಮೇಲೆ, ವೈನ್ ಹೆಸರಿನ ಮೇಲೆ ಅವರ ಜೀವನ ಹಾಳು ಮಾಡುತ್ತಿದ್ದಾರೆ ಎಂದು ನಮಗೆ ಸ್ಪಷ್ಟವಾಗಿ ಗೋಚರವಾಗುತ್ತೆ.
ಇಲ್ಲಿ ನೋಡಿ, ಈ ವ್ಯಕ್ತಿಗಳು ಬಾರ್ನ ಹಿಂದ್ಗಡೆ ಹೋಗಿ ಒಳಗಡೆ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾರೆ, ಬಗ್ಗಿ ಬಗ್ಗಿ ಕೇಳ್ತಾ ಇದ್ದಾರೆ, ಚಾಲು ಇಲ್ಲೇನ್ರಿ ಮಾಲಕರೇ, ಚಾಲು ಇಲ್ಲೇನ್ರಿ ಮಾಲಕರೇ, ಇಲ್ಲ ಇಲ್ಲ ಬಂದಾಗಿದೆ ಅಂತ ಆ ಕಡೆಯಿಂದ ಒಂದು ಧ್ವನಿ ಬರುತ್ತೆ. ಇಲ್ಲಿವರೆಗೂ ಇಷ್ಟು ದಿವಸದವರೆಗೂ ಪ್ರಾರಂಭವಾಗಿದ್ದ ಬಾರ್ಗಳು ಅದು ಹೇಗೆ ದಿಢೀರನೆ ಬಂದ್ ಅದು ಅನ್ನುವಂತಹ ದಿಗಿಲ್ನಲ್ಲಿದ್ರು ಅಸಲಿ ಕುಡುಕರು. ಇದಕ್ಕೆಲ್ಲ ಕಾರಣ ಸಂಘರ್ಷ ನ್ಯೂಸ್ ನಿನ್ನೆ ಮಾಡಿರ್ತಕ್ಕಂತ ಸುದ್ದಿ. ಜನಪರವಾಗಿ ಬಡವರ ಪರವಾಗಿರುವ ಸಂಘರ್ಷ ನ್ಯೂಸ್ ನಿರಂತರವಾಗಿ ಇಂತಹ ಹಗರಣಗಳನ್ನ, ಇಂತಹ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಹೊರಗೆ ತೆಗೆದೇ ತೆಗೆಯುತ್ತೆ ಮತ್ತು ಪ್ರತಿದಿನ ಇದನ್ನ ಪ್ರದಕ್ಷಿಣೆ ಹಾಕುವ ಮೂಲಕ ನಾವು ಕಾರ್ಯವನ್ನ ಮಾಡ್ತೇವೆ ಅಂತೇಳಿ ನಿನ್ನೆ ದಿನ ಹೇಳಿದ್ದೀವಿ. ಅದಕ್ಕೆ ತಕ್ಕ ಹಾಗೆ ಇಂದು ಬೆಳಗಿನ ಜಾವ, ನಸುಕಿನ ಜಾವ 5 ಗಂಟೆಗೆನೆ ಕಾರ್ಯಾಚರಣೆಗೆ ಇಳಿದಿದ್ವಿ. ನಮ್ಮೊಂದಿಗೆ ಎಕ್ಸೈಸ್ನ ಅಧಿಕಾರಿಗಳು ಸಹ ಇಳಿದಿದ್ದರು. ಬಹುಶಃ ನಮಗೆ ಅವರು ಬರ್ತಾರೋ ಅಂತ ಗೊತ್ತಿಲ್ಲ, ಆದರೆ ನಾವು ಕೆಲವು ಬಾರ್ಗಳ ಕಡೆ ಹೋದಾಗ ಅವರು ಕೂಡ ಬಂದಿದ್ರು. ಇಲ್ಲ, ನಾವು ನ್ಯೂಸ್ ನೋಡಿದ್ದೇವೆ, ನಾವು ಎಲ್ಲವನ್ನ ಸರಿಯಾಗಿ ಕ್ರಮ ವಹಿಸುತ್ತೇವೆ, ನಾವು ಎಲ್ಲವನ್ನ ನಿಯಂತ್ರಣಕ್ಕೆ ತರ್ತೇವೆ ಅಂತ ಹೇಳಿದ್ರು. ಸಾಹೇಬರೇ, ನೀವು ಮನಸ್ಸು ಮಾಡಿದರೆ ಅದೆಷ್ಟೋ ಜೀವಗಳು ಕುಡಿತದಿಂದ ಹೋಗೋದನ್ನ ತಪ್ಪಿಸಬಹುದು, ಸರಿಯಾಗಿ ಕೆಲಸಕ್ಕೆ ಹೋಗಬಹುದು. ಆದರೆ ನೀವು ಗಾಢವಾದಂತ ಮೌನವನ್ನ ವಹಿಸಿದ್ರೆ ಬಹುಶಃ ಕುಡುಕರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತೆ, ಜೀವನಗಳು ಸಂಸಾರಗಳು ಹಾಳಾಗ್ತವೆ. ಬೆಳಗ್ಗೆ ಚಹಾ ಕುಡಿಲಿಕ್ಕೆ ಹೋಟೆಲ್ಗಳು ಸಹ ತೆಗೆದಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಸೆರೆ ಸಿಗುತ್ತೆ ಅಂದ್ರೆ ಏನು, ಸಾರಾಯಿ ಕುಡಿತಾರೆ ಅಂದ್ರೆ ಏನು, ಆ ಹೊಟ್ಟೆಯ ಗತಿ ಏನು, ಆ ದೇಹದ ಗತಿ ಏನು, ಸ್ವಲ್ಪ ಆಲೋಚನೆ ಮಾಡಬೇಕಾಗಿದೆ. ಹಾಗಾಗಿ ಇಂದು ಸಂಘರ್ಷ ನ್ಯೂಸ್ ಸಂಪೂರ್ಣವಾಗಿ ಗ್ರೌಂಡ್ ಇಳಿದು ಕಾರ್ಯಾಚರಣೆ ಮಾಡಿದೆ. ಜಮಖಂಡಿಯ ಅಬಕಾರಿ ನಿರೀಕ್ಷಕರಾದ ಶ್ರೀಮತಿ ಗೀತಾ ತಗ್ಯಾಳ್ ಅವರ ಮಾರ್ಗದರ್ಶನದಲ್ಲಿ ಸಬ್ ಇನ್ಸ್ಪೆಕ್ಟರ್ ಯಶವಂತ್ ಮುಧೋಳ್ ಅವರು ಮತ್ತು ಅವರ ಸಿಬ್ಬಂದಿಗಳು ಕೂಡ ಇಂದು ಭಾಗವಹಿಸಿದರು. ಅವರಿಗೆ ಕಡೆಯದಾಗಿ ಹೇಳೋದು ಇಷ್ಟೇ, ತಾವು ಕಾಟಾಚಾರಕ್ಕೆ ಕಾರ್ಯವನ್ನ ನಿರ್ವಹಿಸಬೇಡಿ. ನೀವು ಮಾಡೋದಾದ್ರೆ ಪಕ್ಕ ಅವರ ಮೇಲೆ ಕ್ರಮವನ್ನು ವಹಿಸಿದ್ರೆ ಖಂಡಿತವಾಗಲೂ ಇವರಿಗೆ ಕಡಿವಾಣ ಹಾಕಬಹುದು, ನಿಮ್ಮ ಮೇಲಿರುವಂತಹ ಏನು ಮಂತ್ಲಿಯ ಆರೋಪವನ್ನ ತಗ್ಗಿಸಬಹುದು. ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ನಾನೀಗ ಜಮಖಂಡಿ ನಗರದ ಟಿಪ್ಪು ಸುಲ್ತಾನ್ ಸರ್ಕಲ್, ಇಲ್ಲಿ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ಇದ್ದೀನಿ. ನಿನ್ನೆ ದಿನ ಜಮಖಂಡಿಯಲ್ಲಿ ಎಕ್ಸೈಸ್ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಏನಪ್ಪಾ ಅಂದ್ರ ಹಾಡು ಹಗಲೇ ಬೆಳ್ಳಂ ಬೆಳಗ್ಗೆ 4 ಗಂಟೆ ಮತ್ತು 7 ಗಂಟೆ 6 ಗಂಟೆಗೆ ಬಾರ್ಗಳು ಓಪನ್ ಆಗ್ತಾವ. ಯಾವ ಮಗ್ಗಲಲ್ಲಿ ಮಲ್ಕೊಂಡಿದ್ದಾರೋ ಎಕ್ಸೈಸ್ ಅಧಿಕಾರಿಗಳಂತೇಳಿ ಸಂಘರ್ಷ ನ್ಯೂಸ್ ಒಂದು ಸುದ್ದಿ ಮಾಡಿತ್ತು. ನಿನ್ನೆ ಇದ್ದಿರ್ತಕ್ಕಂಥ ಏನು ಮನೋಜ್ ಜಂಪಣ್ಣ ತೋರ್ಗಲ್ ಅಂತಕ್ಕಂಥ ಬಾಲಾಜಿ ಬಾರ್, ಇಲ್ಲಿ ಇರ್ತಕ್ಕಂಥ ಏನು ಒಳಗಡೆ ಹೊಲಸಿತ್ತು, ಏನು ಬಾರ್ ಗಬ್ಬೆದ್ ನಾರ್ತಾ ಇತ್ತು, ಮೋರಿ ಅಂತೆ ಆಗಿತ್ತು, ಅದನ್ನೆಲ್ಲ ನಾವು ಪ್ರಚಾರ ಮಾಡಿದ್ದೀವಿ. ಇದಕ್ಕೆ ಎಚ್ಚೆತ್ತುಕೊಂಡಿರ್ತಕ್ಕಂಥ ಎಕ್ಸೈಸ್ ಅಧಿಕಾರಿಗಳು ಇವತ್ತು ಇಡೀ ನಮ್ಮ ಜಮಖಂಡಿಯನ್ನ ಪ್ರದಕ್ಷಿಣೆ ಹಾಕ್ಯಾರ. ಬಹುಶಃ ಇವತ್ತೇನಾದ ದಾರುಗೆ ಅಡಿಕ್ಟ್ ಆಗಿರ್ತಕ್ಕಂಥ ಕೆಲವರು ಕುಡುಕರು ಅದಾರಲ್ಲ, ಅವರ ಪರಿಸ್ಥಿತಿ ಹೇಳ್ತಿರೋದು. ಅಲ್ಲಿ ನೋಡಿದ್ರಿ ಅಂದ್ರೆ ನೀವು ಎಲ್ಲಾ ಕುಡುಕರು ಅಲ್ಲಿ ಪಾಳೆ ಹಚ್ಚಿ ನಿಂತಾರೆ. ಅಲ್ಲಿ ಈ ಬಾರಿನ ಒಳಗಿರ್ತಕ್ಕಂಥ ಕುಡುಕರೆಲ್ಲ ಅಲ್ಲಿ ಮುಂದೆ ಜಾತಕ ಪಕ್ಷಿ ಅಂತ ಹಾಕತ್ತಾರ, ಬಾರ್ ಯಾವಾಗ ತೆಗಿತೈತಿ ಅಂತೇಳಿ. ಆದ್ರೆ ನಾವ್ ಹೇಳಿ ಅವ್ರಿಗೆ ಬಾರಿನ ಸಮಯ ಐತಿ 10 ಗಂಟೆಗೆ, ಅವಾಗ ಬಾರ್ ತೆಗಿತೈತಿ, ಅಲ್ಲಿವರೆಗೂ ಬಾರ್ ತೆಗಿಯಂಗಿಲ್ಲ. ಬಾರ್ ತೆಗೆದ್ರಂದ್ರ ಎಕ್ಸೈಸ್ ಅಧಿಕಾರಿಗಳು ಏನ್ ಮಾಡಕತ್ತೀರಿ, ನೀವೇನಾದ್ರೂ ಮಂತ್ಲಿ ತಗೋತೀವಿ ಅಂತೇಳಿ ತಗೋತೀರೇನಂತೇಳಿ ನಿನ್ನೆ ಸಂಘರ್ಷ ನ್ಯೂಸ್ ಏನಪ್ಪಾ ಅಂದ್ರ ಸುದ್ದಿ ಪ್ರಸಾರ ಮಾಡಿತ್ತು. ಸುದ್ದಿಯನ್ನ ನೋಡಿ ಇವತ್ತು ಮುಧೋಳ್ ಅಂತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಎಕ್ಸೈಸ್ ಅವರೆಲ್ಲ ಬಂದು ಪ್ರದಕ್ಷಿಣೆ ಹಾಕಿ ಬಾರ್ಗಳ ತರಿದ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಇವತ್ತ ಎಲ್ಲಾ ಬಾರ್ಗಳಿಗೆ ಪ್ರದಕ್ಷಿಣೆ ಹಾಕ್ಯಾರ. ನಿನ್ನೆ ನಮ್ಮ ಜೊತೆ ಒಬ್ಬ ಸ್ನೇಹಿತರಿದ್ರಿ, ಇಲ್ಲಿ ಸಮಯ ಎಟ್ಟಾಗೈತ್ರಿ ಅಂತ ಕೇಳಿದ್ದೆ, ಅವ್ರನ್ನ ಕೇಳೋಣ ಇವತ್ತೇನು ಬಾರ್ ತೆಗೆದಾರೋ ಬಿಟ್ಟವ್ರು ಅಂತೇಳಿ. ಸರ್ ಹೇಳ್ರಿ, ತಮ್ಮ ಹೆಸರು?
ಅಬೂಬಕರ್ ಅಪರಾಧ.
ನಿನ್ನೆ ನೀವು ಬೆಳಗ್ಗೆ ನಾನು ಕೇಳಿದಾಗ ಸಮಯ ಹೇಳಿದವ್ರು ನೀವೇ.
ಹೇಳಿದ.
ಇವತ್ತೇನು ತೆಗ್ದೈತ್ರಿ ಇಲ್ರಿ ಬಾರ್?
ಇವತ್ತು ತೆಗ್ದಿಲ್ಲ ಸರ, ಒಳ್ಳೇದಾಗೈತಿ. ಯಾವ್ದು ಕೆಲಸ ಇರಲಿ, ನಿಮ್ಮ ನ್ಯೂಸ್ ಸಂಬಂಧ ಒಳ್ಳೇದು ಕೆಲಸ ಆಗೈತಿ. ಈ ಥರನ ಹಾಕೋತ ಹೋಗಲಿ, ಕಂಟಿನ್ಯೂ ಈಟ ಫಾಲೋ ಮಾಡ್ಕೊತ ಹೋಗ್ರಿ ಸರ್.
ಎಸ್ ಸರ್, ಇಲ್ಲಿ ನಮ್ಮ ಪಾನ್ ಶಾಪಿನ ಓನರ್ ಆಗಿರ್ತಕ್ಕಂಥ ಮತ್ತು ಯುವ ಮುಖಂಡರಾಗಿರ್ತಕ್ಕಂಥ ಹುಸೇನ್ ತಾಂಬಳಿ ಅವರದಾರ. ನಿನ್ನ ನಾವು ಒಂದು ಸುದ್ದಿ ಮಾಡಿದೀವಿ, ಏನ್ ಅನ್ಸುತ್ತೆ ಸರ್ ತಮಗ?
ಚಲೋ ಅನ್ಸೈತ್ರಿ, ಬಂದ್ ಮಾಡ್ಸೈತ್ರಿ.
ಅಲ್ಲ, ಬಹಳಷ್ಟು ಜನ ಬಡವರು.
ಇದು ಹಾಕದ್ ಕುಡಿದ್ ಬಂದ್ ಆಗೈತಿ, ಚಲೋ ಆಗೈತಿ. ಮತ್ತು ಇದು ಬಾ ಕುಡ್ದು ಕುಡ್ದು ಇಲ್ಲೇ ಬೀಳ್ತಿದ್ರು, ಇದು ಬಂದ್ ಮಾಡ್ಸಿದ್ ಚಲೋ ಆತು. ಸಾಹೇಬ್ರು ಬಂದು ಈಗ ಮುಂಜಾನೆ ಇದು ರೇಟ್ನು ಹಾಕ್ಯಾರು, ನಿಮ್ಮಿಂದ ಚಲೋ ಆಗೈತಿ.
ನೋಡ್ರಿ, ಒಬ್ಬ ಪತ್ರಕರ್ತ ಅಥವಾ ಒಬ್ಬ ಹೋರಾಟಗಾರ ಅಥವಾ ಈ ದೇಶದ ನಾಗರಿಕರ ಮನಸ್ಸು ಮಾಡಿದ್ರೆ ಏನೆಲ್ಲ ಆಗ್ಬೋದು. ಎಲ್ಲವೂ ಕಣ್ಣಿಗೆ ಕಾಣಿಸ್ತಿರ್ತೈತಿ, ಆದ್ರೆ ನಾವು ಏನೂ ಕಾಣಲಾರ್ದಂಗೆ ಕುರುಡರಾಗಿರ್ತೀವಿ. ಈ ದೇಶದ ಟ್ಯಾಕ್ಸ್ ಪೇಯರ್ ಆಗಿರ್ತಕ್ಕಂಥ ನಾವುಗಳು, ಈ ದೇಶವನ್ನು ನಡೆಸುವಂಥ ನಾವುಗಳು, ಈ ದೇಶದಲ್ಲಿರುವಂಥ ರಾಜಕಾರಣಿಗಳೇ ಆಗಿರಲಿ, ಅಧಿಕಾರಿಗಳೇ ಆಗಿರಲಿ, ಯಾವನೇ ಆಗಿರಲಿ, ಅವನಿಗೆ ಪಗಾರ ಕೊಟ್ಟು ಕುರ್ಚಿ ಮ್ಯಾಗ ಕುಂಡ್ರಿಸಿ ಗಾಡಿ ಕೊಟ್ಟು ಎಲ್ಲ ಅವರಿಗೆ ರಾಜ ವೈಭೋಗವನ್ನು ಮಾಡಾಕ ಕೊಟ್ಟಿದ್ದು ಈ ದೇಶದ ನಾಗರಿಕರು ನಾವು. ನಾವು ಎಚ್ಚೆತ್ತುಕೊಂಡ್ರೆ ಇಂತಹ ಬಾರ್ಗಳೆಲ್ಲ ಏನೇನು ಸಮಾಜದಾಗಿರುವಂಥ ಕೆಟ್ಟ ವ್ಯವಸ್ಥೆ ಐತೆ ಅದೆಲ್ಲವೂ ಕೂಡ ಸರಿ ಆಕೈತೆ ಅನ್ನುವಂಥದ್ದನ್ನು ಸಂಘರ್ಷ ನ್ಯೂಸ್ ನಿಮ್ಮ ಮುಂದೆ ತರ್ತಾ ಇದೆ. ನಿನ್ನೆ ಮಾಡಿದ ಸುದ್ದಿಯ ಇಂಪ್ಯಾಕ್ಟ್ ಆಗಿ ಇವತ್ತೇನಪ್ಪ ಅಂದ್ರೆ ಬಾರ್ಗಳು ಅವಿಗೆ ಕೊಟ್ಟಿರ್ತಕ್ಕಂಥ ನಿಯಮಾವಳಿ ಇರ್ತಕ್ಕಂಥ ಟೈಮಿಂಗ್ ಪ್ರಕಾರ ಮಾತ್ರ ಬಾರ್ ಓಪನ್ ಆಗಬೇಕೇ ವಿನಃ ಯಾವುದೇ ಕಾರಣಕ್ಕೂ ಇದು ಯಾರ ಅಪ್ಪನ ರಾಜ್ಯ ಅಲ್ಲ. ಇಲ್ಲಿ ಏನಪ್ಪಾ ಅಂದ್ರೆ ಸಂವಿಧಾನ ಇದೆ, ಕಾನೂನು ಇದೆ, ಆ ಕಾನೂನು ಪ್ರಕಾರ ನಡಿಬೇಕನ್ನುವಂಥದ್ದನ್ನ ನಿನ್ನೆ ಸಂಘರ್ಷ ನ್ಯೂಸ್ ಏನಂದ್ರ ವರದಿ ಮಾಡಿತ್ತು. ಆ ವರದಿಗೆ ಎಚ್ಚೆತ್ತುಕೊಂಡಿರ್ತಕ್ಕಂಥ ಎಕ್ಸೈಸ್ ಅಧಿಕಾರಿಗಳು ಇವತ್ತು ಇವ್ರಿಗೆಲ್ಲರಿಗೂ ತಾಕೀತು ಮಾಡಿದಂಗೆ ಕಾಣಿಸ್ತಾರ. ಜಮಖಂಡ್ಯಾಗ ಯಾವ ಬಾರ್ನು ಈಗ ಸಮಯಕ್ಕಿಂತ ಮೊದಲು ಓಪನ್ ಆಗಿಲ್ಲ ಇವತ್ತು. ಆದ್ರೆ ಇದು ಎಷ್ಟು ದಿವಸ ಐತಿ?
ಪ್ರತಿದಿನ ಇದನ್ನ ನಾವು ಸಂಘರ್ಷ ನ್ಯೂಸ್ದವ್ರು ನೋಡ್ತೀವಿ, ಏನಾಕತಿ ಅನ್ನೋದ್ರ ಮ್ಯಾಗ ನಿಗಾ ಇಡ್ತೀವಿ. ಈ ರೀತಿಯಾಗಿರ್ತಕ್ಕಂತಹ ಸುದ್ದಿಗಳನ್ನ ನಿರಂತರವಾಗಿ ಬಿತ್ತರ್ತಾ ಇರ್ತೀವಿ. ಧನ್ಯವಾದಗಳು. ನಿರಂತರ ಸುದ್ದಿಗಳಿಗೆ ನೋಡ್ತಾರೆ ಸಂಘರ್ಷ ನ್ಯೂಸ್ ಕರ್ನಾಟಕ.